ನೋಡು.
ಹಾವು. ವಾವ್.
ನೋಡು. ನೋಡೋಣ, ಕಾಣಿಸ್ತೇನಪ್ಪ. ಜೈ ಶ್ರೀರಾಮ್. ಎಲ್ಲರಿಗೂ ಆಶೀರ್ವಾದ ಮಾಡೋ ಸುಬ್ರಹ್ಮಣ್ಯ.
ನಡಿಯಪ್ಪ, ನೋಡಿದೆ ನೋಡಿದೆ, ನಡಿಯ.
ನಡಿ ನಡಿ.
ನಡಿ.
ಎಷ್ಟು ಕಾಣ್ತದೆ?
ಜೈ ಆಂಜನೇಯ.
ಅದೇ ಹಿಂಗೆ
ಜೈ ಆಂಜನೇಯ.
ನಾನು ಇದು ಅದೇ ನಿಕ್ಕಲ್ ಬೇಡ, ಕ್ಲೀನಾಗಿ.
ಕುಮಾರ, ಎಲ್ಲೈತಾವು?
ಅಲ್ಲೇ
ಫಸ್ಟ್ ಯಾರು ನೋಡಿದ್ದು? ಎಲ್ಲಿ ನೋಡಿದ್ರಿ ನೀವು?
ನಾನು ನೋಡಿದ್ದು.
ಫಸ್ಟ್ ಎಲ್ಲಿ ನೋಡಿದ್ರಿ?
ನೋಡಿ, ಇಲ್ಲಿ ನೋಡಿದೆ ಇಲ್ಲಿ.
ಹಾಂ ಹಾಂ ಹಾಂ.
ಇಲ್ಲಿಂದ ಈ ಹೊರ್ಗಲಾಸಿ ನೋಡ, ಅಲ್ಲಿ ಎಡೆ ಎತ್ಬಿಡ್ತು.
ಹಾಂ ಹಾಂ.
ಎತ್ತಿದ್ದು ನೋಡ, ಅಲ್ಲಾಸ ಹಂಗೆ ಹೋಗ್ಬಿಡ್ತು.
ಹಂಗಾಸಲ್ಲ ಹೋಯ್ತು. ಓ, ಅದಕ್ಕೆ ಕಲ್ಲಲ್ಲಿ ಎತ್ತಿಟ್ರಾ?
ಹಾಂ ಹಾಂ, ಕಲ್ಲೆಲ್ಲ ಎತ್ತಿತ್ತು.
ಎಷ್ಟೊತ್ತಾಯ್ತು ಯಜಮಾನ್ರೆ ಹೋಗಿ?
ಇದು ಒಂದು 7 ಗಂಟೆಲಿ ಬೆಳಿಗ್ಗೆ.
ಬೆಳಿಗ್ಗೆ 7 ಗಂಟೆನಾ?
ಹಾಂ.
ಏನೋ ಬಂಗಾರಿ, ಆರಾಮಾಗಿ ಕುತ್ಕೊಂಡ್ಬಿಟ್ಟಿದ್ಯಲ್ಲಪ್ಪ ಬಂಗಾರ. ಜೈ ಶ್ರೀರಾಮ್. ನೋಡು ನೋಡು ನೋಡು. ಅವಾಗೆ ಜೈ ಶ್ರೀರಾಮ್. ಹ್ಞೂ ಹ್ಞೂ. ಏನೋ ಹಿಂದಕ್ಕೆ ಹೋಗ್ತೀಯಾ?
ಬಾಕ್ಲೇನು ಹಾಕೋದು ಬೇಡ ಅಲ್ವಾ?
ಏನು ಬೇಡ.
ಏನು ಬೇಡ, ಏನು ಏನು ಬೇಡ ಅವಶ್ಯಕತೆ. ಕುಮಾರ, ಒಂಚೂರು ನೀನು ಬಂದರೆ ಈ ಕಡೆ ಎತ್ಕೊಂಡ್ರೆ ಇಲ್ಲ, ನಾನು ಚಾಲಿಲ್ಲ.
ಅಲ್ಲೇ ಇದೆ, ಅಲ್ಲೇ ಇದೆ. ಹಾಂ,
ಯಾವ ಕಲ್ಲೆತ್ತಲ್ಕ
ಅಡಿಗೆ ದಬ್ಬು, ಏನು ಪರವಾಗಿಲ್ಲ. ಹಾಂ, ಇಲ್ಲ ಇಲ್ಲ, ಹೋಯ್ತು.
ಹಿಂಗೆ ಬಂದ್ಬಿಟ್ಟಾತು.
ಬಾ ತಮ್ಮ, ಹಿಂಗೆ ಬಾ.
ಸಣ್ಣಪ್ಪ ಅಲ್ಲ ಇವು.
ಹ್ಞೂ ಹ್ಞೂ.
ಹಳೆ ಏನಾಗ್ರವು ಬಾ, ಏನು ಟೆನ್ಷನ್ ಇಲ್ಲ. ನೋಡ್ದಾ ಎಷ್ಟುದ್ದ ಮಲ್ಕೊಂಡು ನಿಧಾನ ಹತ್ರ ಬಾ. ನೋಡು ಅಲ್ಲಿಂದ. ಜಯ ಆಂಜನೇಯ, ಜೈ ಶ್ರೀರಾಮ್.
ಹ್ಞೂ.
ಹೋಗ ನೀನು ಆ ಕಡೆ ಹೋದರೆ ಟೆನ್ಷನ್ ಇಲ್ಲ ನನಗೆ, ಈಸಿ.
ನಾವ
ಅಲ್ಲಲ್ಲ, ಅವನು ಆ ಕಡೆ ಹೋದರೆ ನನಗೆ ಈಸಿ ಅಂತ ಹಿಡಿಯೋಕ್ಕೆ.
ಯಾವ ಕಡೆ ಹಂಗೆ ಹೋದ್ರೆ ತಿರ್ಗಿ ಅಲ್ಲೋಗಿ ತಗಲಾಕೊಂಬಿಡ್ತಾನೆ.
ಎಲ್ಲಿ ನಾನು ಹಿಡ್ಕೊಂಡ್ಬಿಡ್ತೀನಲ್ಲ ಅಷ್ಟೊತ್ತಿಗೆ.
ಹ್ಞೂ.
ಅಲ್ಲ, ಅಲ್ಲಿ ಬೆಲ
ಬಾ ಮುಂದೆ ಬಾ, ಮುಂದೆ ಬಾ ತಮ್ಮ, ನೀನು ಹಾವು ಹಿಡಿಬೇಕು.
ಅಲ್ಲಿ ಇಲ್ಲಿ ಬರ್ತಾ ಇದೆ.
ತಗೋ, ಬಂತು ಬಂತು.
ಅಲ್ಲಿ ಬಾ, ನೋಡಿ ಈ ಕಡೆ ಬಂದ.
ಇಲ್ಲ, ತಲೆ ಈ ಕಡೆ ಇದೆ ಅಣ್ಣ.
ಇಲ್ಲ, ಇಲ್ಲಿ ಬಾ, ಹತ್ರ ಬಾಪ್ಪ, ನೀನು ಹೆದರ್ಕೋಬೇಡ, ನಾನು ಇದ್ದೀನಿ. ಕೊಡಿಲಿ.
ಏ ಬಂಗಾರಿ, ಹಾಂ ನಡಿಯ. ಹಾಂ, ಅಲ್ಲಿ ಯಾರೂ ಇಲ್ಲ, ನಡಿ ಇಲ್ಲಿ. ಹ್ಞೂ, ಜೈ ಶ್ರೀರಾಮ್.
ಕಡೆ ಬಾಲ ಬಂತು.
ಈ ಕಡೆ ಬನ್ನಿ ಎಲ್ಲ.
ಹ್ಞೂ, ತಲೆ ಆ ಕಡೆ.
ಇಲ್ಲ, ಆ ಕಡೆ ಬಂದ. ಈ ಕಡೆ ಬನ್ನಿರಿ, ಈ ಕಡೆ ಬರ್ರಿ.
ಹಾಂ, ಇವಾಗ ತಿರುಗಿ ಈ ಕಡೆ ಬಂತು.
ನೀವು ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಬೆಳಕು ಎಲ್ಲ ಆಚೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ತಲೆ ಇಲ್ಲದೆ ಇತ್ತೇರಿ ಇತ್ತೇರಿ ತಲೆ.
ಇಲ್ಲೇ ಬಂತು ತಲೆ ಈ ಕಡೆ ಬಂತು.
ಜೈ ಶ್ರೀರಾಮ್. ಬಾರ, ಏನು ಮುಸ್ಕರಿತಿ. ಹ್ಞೂ, ಆಯ್ತು ಆಯ್ತು, ನಿನ್ನ ಕೋಪ ಇದೆ ಅಂತ ಗೊತ್ತು. ಏ ನಡಿಯೋ ಬಂಗಾರಿ. ಹ್ಞೂ ಹ್ಞೂ, ಆಯ್ತು ಆಯ್ತು ಆಯ್ತು. ಹ್ಞೂ, ಹತ್ರ ಬಾ.
ಕಲ್ಲು ತೆಗೆದ್ಬಿಡ್ತೀನಿ ಅಲ್ಲ, ಕಲ್ಲು ತೆಗೆದ್ಬಿಡ್ತೀನಿ ನೋಡು.
ಇದೇ ಸಾಕು. ಏನಣ್ಣ? ಬೇಡ ಬೇಡ ಬೇಡ, ಕಲ್ಲು ಬೇಡ ಇರಣ್ಣ, ಏನು ಬೇಡ ಇರಣ್ಣ, ಕಲ್ಲು ತೆಗೆಯೋದು ಏನು ಬೇಡ ಇರಣ್ಣ. ಹ್ಞೂ, ನೋಡೋಣ, ಕಳಿಸ್ತೇನಪ್ಪ.
ಹ್ಞೂ,
ಜೈ ಶ್ರೀರಾಮ್. ಎಲ್ಲರಿಗೂ ಆಶೀರ್ವಾದ ಮಾಡೋ ಸುಬ್ರಹ್ಮಣ್ಯ.
ನಡಿಯಪ್ಪ, ನೋಡಿದೆ ನೋಡಿದೆ, ನಡಿಯ ನಡಿ.
ಹ್ಞೂ, ನಡಿ ನಡಿ. ಎಷ್ಟು ಕಾಣ್ತದೆ?
ಜೈ ಆಂಜನೇಯ.
ಹ್ಞೂ, ನಡಿ ನಡಿ, ನೋಡ್ತಾವನೆ.
ಬರ.
ಹಂಗೆ ವಿಡಿಯೋ ಮಾಡ್ತೀನಿ ನೋಡಿ. ಇನ್ನೂ ಏನದ?
ಏನಿಲ್ಲ
ಹಾಂ, ಎತ್ತಾಕ್ಬಿಡ್ತೀನಿ.
ಬೇಡ, ಅದೇ ಕಾಣಿಸ್ತು.
ಹ್ಞೂ.
ಎಲ್ಲ ನಾವು ಫೋಟೋ ಹೊಡ್ಕೊಳ್ತೀವಿ.
ಇದು ಆ ಕಡೆ ಈ ಕಡೆಯಿಂದ ಕಾಣಿಸಲ್ಲ.
ಆ ಕಡೆ.
ಆ ಕಡೆಯಿಂದ ಬರ್ತೀನಿ.
ಏ ಬಂಗಾರ ಯಾಕೆ? ಜೈ ಶ್ರೀರಾಮ್. ಹೋಗ ಹೋಗ ಹೋಗ. ಕೊಡಿ. ವಿಡಿಯೋ. ನೋಡು.
ಹಾವು. ವಾವ್.
ನೋಡು.
ಯಪ್ಪ, ಏನು ಹಾವು? ನಾಗರವ?
ನಾಗರಾವ್.
ಹಾವು ಹಿಡ್ಕೊಂಬರಕ್ಕೆ ಹೋಗಿ ಹುಲ್ ತಂದ. ಸ್ವಲ್ಪ ಹಿಂದಕ್ಕೆ ಹಾಕೋಬೇಕಿತ್ತಾನೆ, ನೆಲ ಸಾರ್ಕೊಂಬತ್ತದೆ.